ಇಲ್ಲ ಸರ್, ಅದು ಅಲ್ಲಿ ಬಸ್ ಸ್ಟ್ಯಾಂಡು ಬಸ್ಸು ಬರ್ತದೆ ಬಸ್ ಬರೋದು ಹರಾಜು ತಗೊಂಡಿದ್ದಾರೆ. ಈಗ ಬಸ್ ಬರಕ್ಕೆ ನಿಲ್ಲಕ್ಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು.
ಅಪ್ಪ ಹಿಂದಕ್ಕೆ ನೋಡ್ಕೊ.
ಆಮೇಲೆ ನಾವು ಆಮೇಲೆ ಅಂಗಡಿ ನಮ್ಮದೇ ಅಂಗಡಿ ಅದು. ಏನು ಅಂಗಡಿ ಸ್ವಲ್ಪ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಪೊಲೀಸ್ ಅವ್ರು ಕರೆಸ್ಕೊಂಡು ಈ ಪಾರ್ಕಿಂಗ್ ಎಲ್ಲ
ಅದು ಮನವರಿಕೆ ಮಾಡಿ ಮಾಡಿ ಅಂತ ಹೇಳಿ ಒಂದೇ ಸತಿ ಅವರು ಪಾಪ ಎಲ್ಲೋ
ಎಸ್ ಹಾಂ ಸರ್. ಇಲ್ಲ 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 ಇಲ್ಲ, ನಾವು ಎತ್ತಿಗಿತ್ತಿಲ್ಲ ಸರ್. ಈಗ ಸರ್ ಒಂದು ನಿಮಿಷ ಸರ್, ಒಂದು ಸಬ್ಮಿಷನು. ಈಗ ನೋಡಿ ಸರ್, ಅದ ಶೀಟ್ ಹಾಕಿದೆ, ನಮ್ಗೇನು ಬೇಜಾರಿಲ್ಲ. ಈಗ ಈ ಕಡೆ ಬಾಣ, ಆ ಹುಡುಗ ಕೂತಿದ್ದಾನಲ್ಲ ಸರ್, ಅದು ಫುಟ್ಪಾತ್, ಅದು ಅಂಗಡಿ ಒಳಗಡೆ ಅಂಗಡಿ, ಅದು ಫುಟ್ಪಾತ್. ಜನ ಅದು ಬಿಟ್ಟು ಅವ್ರು ಮೊನ್ನೆ ಎಲ್ಲಿ ಇಟ್ಟಿದ್ರು, ಆಚೆ ಇಟ್ಟಿದ್ರು. ಎಲ್ಲಿ ಆ ಟಬ್ ಇದೆಯಲ್ಲಣ್ಣ, ಟಬ್ಬು ಅಲ್ಲಿವರೆಗೂ ಇತ್ತದು, ಅಲ್ಲಿವರೆಗೂ ಇತ್ತು. ಆಮೇಲೆ ಗಾಡಿಗಳು ಇಲ್ಲಿವರೆಗೂ, ಆಮೇಲೆ ಇದೆಲ್ಲ ಇಡ್ತಾ ಇದ್ರು. ನಾನು ಇಷ್ಟೇ ಹೇಳಿದ್ದು, ಏನೋ ರಸ್ತೆ ಸಾರ್ವಜನಿಕರು ಓಡಾಡಕ್ಕೆ ನಿಮ್ಮ ಅಂಗಡಿಗೆ ಬರೋರ್ನ ನೀವು ಎಲ್ಲಿ ಅಕಾಮಿಡೇಟ್ ಮಾಡ್ತೀರಾ? ನಾನೇನು ಹೇಳಿದೆ, ಅಂಗಡಿ ಅಟ್ಲೀಸ್ಟ್ ಫುಟ್ಪಾತ್ ಬೇಡಪ್ಪ, ನೀವು ಫುಟ್ಪಾತ್ ಮೇಲೆ ಇಟ್ಕೊಳ್ಳಿ. ಅಟ್ಲೀಸ್ಟ್ ಗಾಡಿಗಳು ಪೊಲೀಸವ್ರಿಗೆ ಹೇಳಿ ಎಲ್ಲೋ ಒಂದು ಲೈನಲ್ಲಿ ನಿಲ್ಸಕ್ಕೆ ಹೇಳ್ತೀವಿ. ಆಮೇಲೆ ಇವ್ಯಾವ ಗಲೀಜಾಗಿರೋದ್ರ ಸ್ವಲ್ಪ ಸರಿ ಮಾಡ್ತೀವಿ.
ಸ್ವಚ್ಛ ಭಾರತ್ ಅಲ್ಲಿ ಬರುತ್ತೆ, ನೀವು ಅದನ್ನ ಗಲೀಜನ್ನ ನೀವು ಕ್ಲಿಯರ್ ಮಾಡಿ, ನೀವು ಅದನ್ನ ಕ್ಲಿಯರ್ ಮಾಡಿ ಜನಕ್ಕೆ ನೀವು ಹೇಳಿ, ನೀವು ಹಿಂಗ್ ಮಾಡಕ್ ಹೋದ್ರೆ ನಿಮ್ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ನಮ್ಮ ಸಿಟಿನೂ ಕ್ಲೀನ್ ಆಗಿರುತ್ತೆ ಅಂತ ಒಂದು ಮಾತು ಹೇಳಿ ಒಂದು ಮನವರಿಕೆ ಮಾಡಿದ್ರೆ ಜನ ಅವರು ನಿಮ್ ಜೊತೆ ಕೋಆಪರೇಟ್ ಮಾಡ್ತಾರೆ, ಯಾರು ಇದ್ ಮಾಡಲ್ಲ.
ಎಸ್ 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 ಸರ್, ಹೌದು, ಎಸ್ ಸರ್, ಎಸ್ ಸರ್, sir definite ಆಗಿ ಸರ್.
ನೀವೇನಾದ್ರೂ ಬಂದು ತೆಗೀರಿ ಅಂದ್ರೆ ಅವ್ರಿಗೆ ಭಯ ಶುರುವಾಗುತ್ತೆ, ಜನಕ್ಕೆ
ಹಾಂ, ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ, ಕೆಲವರು ಸರ್ ಇನ್ನೊಂದು
ಭಯ ಶುರುವಾಗುತ್ತೆ. ರೈತರಿಗೆ ಅಲ್ಲಲ್ಲ, ಜನಕ್ಕೆ
ಹಾ ಅಲ್ಲ, ಜೊತೆಗೆ ಕೆಲವರು ಪ್ರವೋಕ್ ಮಾಡೋರು ಇದ್ದಾರೆ ಸರ್. ನಾನು ಏನ್ ಹೇಳ್ತೇನೆ, ಅಂಗಡಿಯವ್ರನ್ನ ಹಿಂದಕ್ಕೆ ಇಟ್ಕೊ, ಏ ಇಡ್ಬೇಡ ಇರೋ ಅಂತ ಹೇಳ್ತಾರೆ, ಹೇಳ್ತಾರೆ ಪ್ರವೋಕ್ ಮಾಡೋರು ಇರ್ತಾರಣ್ಣ.
ಯಾರು ಅನ್ನಲ್ಲ, ಅದು ಪ್ರೊವೋಕ್ ಮಾಡೋರು ಇರ್ತಾರೆ.
ಸರ್ ನಾನೇ ಮಾತಾಡಿದ್ದು ಅಣ್ಣ ಏನಾಯ್ತು ಅಣ್ಣ, ಒಂದ್ ಸೆಕೆಂಡು.
ಅಲ್ಲಲ್ಲ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ಅಣ್ಣ. ಪ್ರೊವೋಕ್ ಮಾಡೋದು ಅದು ಇದು ಅಂತ ದೇವ್ರು ಅಂತಾರಂದ್ರೆ ಅವರು ಯಾಕಂದ್ರೆ ಗೌರ್ಮೆಂಟ್ ಆಫೀಸಲ್ಲಿ ಅವ್ರು ಏನು ಮಾತಾಡಕ್ ಆಗಲ್ಲ. ದಯವಿಟ್ಟು ಅವ್ರ ಜೊತೆ ಸಹಕಾರ ಮಾಡಿ ಅಷ್ಟೇ ನಾನು ಹೇಳೋದು, ಬೇರೆ ಏನಿಲ್ಲ.
ನಾವು ಮಾಡ್ತೀವಿ ಖಂಡಿತವಾಗ್ಲು ಅಣ್ಣ.
ಹಾ
ಈಗ ಮೇಡಮ್ ಬಂದ್ರು, ಈಗ ಬ್ಯಾರಿಕೇಡ್ ಹಾಕ್ತೀವಿ, ಈ ಕಡೆ ಮಾಡಿದ್ರು ಆಯ್ತು ಮೇಡಮ್ ಅಂತ ಹೇಳಿದ್ರು, ಬ್ಯಾರಿಕೇಡ್ ಹಾಕಿದ್ರು. ನಾವೇನು ಪ್ರಾಬ್ಲಮ್ ನಿನ್ನೆ ಬಂದ್ರು, ಏಯ್ ಎತ್ತರ ಇದು ಆದ್ರೆ ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಹಾಕಿದ್ರು ಪಾಪ.
ಅಡ್ಡನ್ ಹೇಳಿಲ್ಲ
ಇವರು ರೈತರು ಸುಮಾರು ಎತ್ಕೊಂಡೋಗಿ ಸುರಿತಾ ಇದ್ದಾರೆ, ಏನು ಬ್ಯಾಗ್ ಬ್ಯಾಗ್ ಎತ್ಕೊಂಡೋಗಿ ಸುರಿತಾ ಇದ್ದಾರೆ. ನಮ್ದು ಬರ್ತಾ ಇದ್ದ ಮೆಟೀರಿಯಲ್, ನಂದು ಬರ್ತಾ ಇದ್ದೆ ಸರ್. ಒಂದು 50 ರೂಪಾಯಿ ಹೋಗ್ತಲ್ಲ, ಒಂದು ಬ್ಯಾಗ್ 50 ರೂಪಾಯಿ ಆಗ್ತದೆ. ಈಗ ಸರ್ ನಾವು ಜೀವನ ಮಾಡೋದು ಯಾವ ಥರ ಜೀವನ ಮಾಡೋದು ಸರ್ ನಾವು?
ಹೌದು
ಹಾ
ಅಣ್ಣ, ಆರಾಮಾಗಿ ಮಾತಾಡಿ ಎಲ್ಲ ಸಾಲ್ವ್ ಆಗುತ್ತೆ.
ಅಷ್ಟೇ.
ನೀವು ಜೋರಾಗಿ ಮಾತಾಡಕ್ ಹೋದ್ರೆ ಜನ ಎಲ್ಲ.
ಜೋರ ಇಲ್ಲ ಅವರು.
ನೀವಂತಲ್ಲ, ಇವರು ಅವರು ಎಲ್ಲ.
ಅಲ್ಲ, ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ಸರ್, ಈ ತರ 100 ವರ್ಷದಿಂದ ಈ ತರ ಮಾಡ್ತಾ ಇದ್ದೀರ.
ಅಲ್ಲಲ್ಲ, ಈಗ ಬೆಳಗ್ಗೆ ಬಂದರು ಸಕ್ಕತ್ ನೋಡಪ್ಪ, ಆ ಕಡೆ ಇರೋದೆಲ್ಲ ಇದು ಮಾಡಿಕೊಂಡು ತೆರವುಗೊಳಿಸ್ಕೊಡ್ತೀವಿ, ಚಿಕ್ಕ ಚಿಕ್ಕ ಅಂಗಡಿ ಮಾಡ್ಕೊಳ್ರಿ, ಮಾಡ್ಕೊಡ್ತೀವಿ ಅನುಕೂಲ ಅಂತ ಹೇಳಿದ್ದಾರೆ. ಅದರಲ್ಲಿ ಎರಡು ಮಾತೇನಿಲ್ಲ. ರೈತರು ಸಹಕರಿಸ್ತಾ ಇದೀವಿ, ವ್ಯಾಪಾರಸ್ಥರು ಸಹಕರಿಸ್ತಾ ಇದೀವಿ. ನೀವು ಬಂದಿದ್ದೀರಾ, ನಮಗೇನು ಇಲ್ಲಿ ಹೂ ಮಾರ್ಕೆಟ್ ಇವಾಗ ಏನು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡ್ಬೇಕಂತ ಹೊರಟಿದ್ದಾರೆ. ಮಾಡೋವಾಗ ಹೂ ಮಾರ್ಕೆಟ್ಗೆ ಒಂದು ಜಾಗ, ಒಂದು ಪ್ಲಾಟ್ಫಾರಮ್ ಮಾಡ್ಕೊಡಿ.
ಸರ್ ಅಷ್ಟೇ, ನೀವು ಇವಾಗ ಇವ್ರನ್ನ ಇಲ್ಲಿಂದ ಶಿಫ್ಟ್
ಏನು
ಇಲ್ಲ, ಅದ್ರಲ್ಲಿ ಶಾಪ್ಸ್ ಅಕಾಮಿಡೇಟ್ ಮಾಡಿದೀವಿ.
ಮಾಡ್ಬೇಕಂದ್ರೆ ಎಲ್ಲೋ ಒಂದು ಕಡೆ ಅದನ್ನ ಕಾಂಟ್ಯಾಕ್ಟ್ ಮಾಡಿ
ಅಲ್ಲಲ್ಲ, ಶಾಪ್ ಮಾಡೋದು ಬೇರೆ, ಪ್ಲಾಟ್ಫಾರಮ್ ಮಾಡೋದು ಬೇರೆ.
ಇಲ್ಲಿರೋ ಅಂಗಡಿಗಳು ಇದನ್ನ ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ, ಇದು ಹಂಗೆ
ಮಾಮೂಲಿಯಾಗಿ ಏನು
ಹೌದು, ನಮ್ಗೊಂದು
ಇರುತ್ತೆ.
ಅಂಗಡಿಗಳು ಎಲ್ಲ ಇರುತ್ತೆ,
ಪ್ಲಾಟ್ಫಾರಮ್ ಮಾಡ್ಕೊಡಿ, ಹೂಗ್ ನಿಲ್ಸಕ
ಮಾಡೋಣ
ಅದು ಹರಾಜು ಮಾಡೋದಕ್ಕೆ ಮಾರ್ಕೆಟ್ ನಮ್ಮ ಅವಕಾಶಗಳು ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ, ನಮ್ಗೇನು ಅಭ್ಯಂತರ ಇಲ್ಲ.
ಅದನ್ನ ಮಾಡ್ಕೊಡಿ.
ನಾನೇನು ಹೇಳಿದೆ, ಈ ರಸ್ತೆಯಲ್ಲಿ ಕೊಡೋ ಬದಲು ಅಲ್ಲಿ
ನೀವು ಮಾಡ್ಕೊಡೋ ಜವಾಬ್ದಾರಿ ನಿಮ್ದು.
ಎಸ್ ಮಾಡ್ಕೊಡ್ತೀನಿ,
ಅದಾದ್ಮೇಲೆ ಬೇಕಾದ್ರೆ ಶಿಫ್ಟ್ ಆಗ್ತಾರೆ.
ಅದು 100%
ನಾನು 3 ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನೀವು 3 ಡೇಸ್ ಅಲ್ಲ, ನೀವು ಒಂದು ವೀಕ್
ನಾನು
ಅದಕ್ಕೆ ಅಲ್ಲಣ್ಣ, ವೆಟ್ ಮಿಕ್ಸ್ ಹಾಕಿ ಕರೆಕ್ಟಾಗಿ ಮಾಡ್ಬೇಕಣ್ಣ, ಬರೀ ಬುರ್ಜಿಯಲ್ಲಿ ಆಗಲ್ಲ.
ತಗೊಳ್ಳಿ, ಪರವಾಗಿಲ್ಲ. ಇಲ್ಲ ಇಲ್ಲ, ಒಂದ್ ನಿಮಿಷ ಇರೋಣ. ಇಲ್ಲ ಇಲ್ಲ ಇಲ್ಲ, ಫೆಸಿಲಿಟೀಸ್ ಎಲ್ಲ ಅಲ್ಲಲ್ಲ ಸರ್, ಸರ್ ಒಂದ್ ನಿಮಿಷ.
ಅಣ್ಣ, 10 ಲೋಡ್ ವೆಟ್ ಮಿಕ್ಸ್ ಹಾಕಿದ್ರೆ ಮುನ್ಸಿಪಾಲಿಟಿ ಏನು ಬಡ್ದಾಗಲ್ಲ, ಆಗಲ್ಲ
ವೆರಿ ಗುಡ್ ಸರ್. ನೀವು 10 ಲೋಡ್ ವೆಟ್ ಮಿಕ್ಸ್ ಹಾಕ್ತಿರೋ, ಅದನ್ನ ಕಾಂಕ್ರೀಟ್ ಹಾಕ್ತಿರೋ, ನಿಮ್ ಜವಾಬ್ದಾರಿ. ಫೆಸಿಲಿಟಿ ರೆಡಿ ಮಾಡ್ಕೊಡಿ, ಅವ್ರ ಪಾಡ್ಗೆ ಅವ್ರು ಶಿಫ್ಟ್ ಆಗ್ತಾರೆ.
ಅಷ್ಟೇ.
ಅಷ್ಟೇ ಅಷ್ಟೇ, 100% ಸರ್. ಇದು ಅದು ಜವಾಬ್ದಾರ ಅವ್ರದ್ದೇ,
ಆಮೇಲೆ ಟ್ರಾಫಿಕ್ ಜಾಮ್ ಆದ್ರೆ ನಾವು ಜವಾಬ್ದಾರಿ.
ನೋಡೋಣ ಬಿಡಿ.
ಕಮಿಷನರ್ದೇ ಜವಾಬ್ದಾರರು.
ಅರಿವಿದೆ ಅರಿವಿದೆ.
ಇಲ್ಲಿ ಟ್ರಾಫಿಕ್ ಕಮ್ಮಿ ಆಗ್ತದೆ, ಅಲ್ಲಿ ಕಮ್ಮಿ ಆಗ್ತದೆ, ಸ್ವಲ್ಪ ಏನ್ ಮಾಡಕ್ಕಾಗಲ್ಲ.
ನಾನು ಅದು ಹೇಳ್ದೆ, ಬ್ರದರ್ ಇದ್ರು ಕೇಳಿ, ನಾ ಯಾರ್ಯಾರು ನೀವು ಹರಾಜು ಮಾಡೋದಕ್ಕೆ ಲೈಸೆನ್ಸು ಇಲ್ಲ ಏಜೆನ್ಸಿ ಏನಾರ ತಗೊಂಡಿದ್ರೆ ಇರೋಣ, ನಾನು ಹೇಳ್ತಾ ಇದ್ದೀನಿ, ಯಾರು ಇದ್ದೀರಾ ಒಂದು ಅರ್ಜಿ ಕೊಡಿ.
ಎಲ್ಲ ಲೈಸೆನ್ಸ್ ಐತೆ ನಮ್ಮ ಹತ್ರ, 18 ಅಂಗಡಿಗಳು ಲೈಸೆನ್ಸ್.
ಅಟ್ಲೀಸ್ಟ್ ಹೂ ಮಾರ್ಕೆಟ್ಗೆ ಅಂತ ಒಂದು ವಿಶೇಷವಾಗಿ ಏನಾರ ಸ್ಯಾಂಕ್ಷನ್ ಮಾಡಿಸಿ ಏನಾರ ಮಾಡೋದಿದ್ರೆ ಬೇರೆ ಅವಕಾಶಗಳೇನಿದ್ರೆ ಅದನ್ನು ನಾವು ಪ್ರಪೋಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ವಿ.
ಕೊಡ್ತೀನಿ ಅಂತ ಹೇಳಿದ್ರಣ್ಣ, ನಿಮ್ಗೊಂದು
ಕೊಡಿ ಕೊಡಿ.
ಪ್ರವೀಣ್ ಪ್ರವೀಣ್ ಪ್ರವೀಣ್
ಕೊಡ್ತೀವಿ.
ಏನೋ ಫೋನ್ ಫೋನ್ ಬಂತು.
ಪ್ರವೀಣ್, ಏನ್ ಫೋನ್ ಕೌನ್ಸಿಲರ್ಗೆ ಫೋನ್ ಬಂದು ಓಡ್ತಾ ಇದ್ರೆ ಅಲ್ಲ, ಹೂ ಮಾರ್ಕೆಟ್ ಏನೋ ಅಂತ ಇದ್ರಲ್ಲ ಎಲ್ಲ
ಅಣ್ಣ, ಹೂ ಮಾರ್ಕೆಟ್ ದೊಡ್ಡದಾಗಿ ಜಾಗ ಬೇಕು.
ಹಾ,
ಆಕ್ಚುಲಿ APMC market ಏನಾದ್ರು ಸ್ಥಳಾಂತರ ಆದ್ರೆ ಅಲ್ಲಿ ಮಾಡೋಣ ಅಂತ ಪ್ಲಾನ್ ಇತ್ತು.
ಅಣ್ಣ, ಅದು ಇನ್ನೂ 3 ವರ್ಷ ಆಗ್ತದೆ, ಅದಿನ್ನೂ 3-4 ವರ್ಷ ಆಗ್ತದೆ.
ಅದಾಗೋವರೆಗೂ ನೋಡೋಣ. ಆವಾಗವರೆಗೂ ಸರ್ ಇವಾಗ ಈ ಬಸ್ ಸ್ಟ್ಯಾಂಡ್ ಏನಕ್ಕೆ ಇರೋದು ಹೇಳಿ? ಜನ ಬಂದು ಇಳಿದಾಗ ಅವ್ರ ಯಾರೋ ಮನೆಗಳಿಗೆ ಹೋದಾಗ ಹೂವು ಹಣ್ಣು ತಗೊಂಡು ಹೋಗಕ್ಕೆಲ್ಲ ಮಾಡಿರೋದು.
ಹೌದು ಹೌದು ಹೌದು.
ನೀವು ಆ ಫೆಸಿಲಿಟಿ ಇಲ್ಲ ಅಂದ್ರೆ ಸುಮ್ಮನೆ ಉಪಯೋಗ ಇಲ್ಲ ಬಸ್ ಸ್ಟ್ಯಾಂಡ್ ಬಂದು.
ನಾನು ಅದು ಹೇಳಿಲ್ಲ, ಅಂಗಡಿ ತೆಗಿ ಅಂತ ಹೇಳಿಲ್ಲ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು
ಹರಾಜಿಗೆ ಜನರಿಗೆ ತೊಂದರೆ ಆಗ್ದಂಗೆ ಎಲ್ಲ ಒಂದ್ ಕಡೆ ಮಾಡೋದಕ್ಕೆ.
ಎಲ್ಲ ಒಂದ್ ಕಡೆ ಹರಾಜು ಆಗ್ಬೇಕಾ, ಅದು ಇದು ಎರಡು ಇರ್ಬೇಕು ಬಿಡಿ ಸರ್, ಅದು ಮಾಡ್ಕೊಳ್ಳಿ.
ಸಾಹೇಬ್ರು ಅಂತಾರೆ ಅಣ್ಣ, ಸಾಹೇಬ್ರು ಅಂತಾರೆ ಹೂ ಎತ್ಕೊಂಡು ಒಳಗಡೆ ಇಕ್ಕು ಅಂತಾರೆ. ಹೂ ಎತ್ಕೊಂಡು ಒಳಗಡೆ ಹಾಕಿದ್ರೆ ವ್ಯಾಪಾರ ತಗೊಂತಾರೆ ಬಂದು, ಪಾಪ ಕಣ್ಣಲ್ಲಿ ಕಾಣ್ತಾರೆ ತಾನೇ ತಗೊಳೋದು ಹೂವು.
ಈ ಕಣ್ಣಲ್ಲಿ ಕಾಣಿದ್ರೆ ಎಲ್ಲಿ ಒಳಗಡೆ ಇಡು ಅಂತೀರ
ಸರ್ ಏನ್ ಮಾತಾಡ್ತೀರಿ ಸರ್ ತಾವು ಸರ್?
ಆಯ್ತು ಸರ್, ಅಣ್ಣ ಇರೋಣ, ನೀವು ಅದು ಅಡ್ಜಸ್ಟ್ ಮಾಡ್ಕೊಂಡು, ನೀವು ಅಣ್ಣ ನೀವು
ಅಲ್ಲ ಸರ್, ಏನ್ ಮಾತಾಡ್ತೀರಿ ಸರ್?
ಅಲ್ಲ, ಈಗ ಅಲ್ಲ ಸರ್, ಈಗ
ಇವರು ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿ.
ಮಾಡ್ಕೊಂಡಿದ್ವಿ, ನಮ್ಮ ಮೇಡಮ್ ಹೇಳಿದ್ರು, ನಾವು ಮಾಡ್ಕೊಂಡಿದ್ವಿ.
ಅದೆಲ್ಲ ನಾನು ಹೇಳ್ತಾ
ಆ ಮೇಡಮ್ ನಾವು ಗೌರವ ಕೊಟ್ಟು ನಾವು ಏನು ಇದೇ ಮಾತಾಡಿಲ್ಲ ಮೇಡಮ್.
ಮೇಡಮ್ ಕರೆಕ್ಟ್. ನಮ್ಮ ಮೇಡಮ್
ಈಗ ತಾವು ಬನ್ನಿ ಸರ್, ಒಂದು ನಿಮಿಷ ಬನ್ನಿ.
ನೋಡಿ ಸರ್.
4 ದಿನದಿಂದ ವ್ಯಾಪಾರಸ್ಥರು ರೈತರು ಇದೇ ಕಷ್ಟದಲ್ಲಿ ಮಾಡ್ತಾನೆ ಇದ್ದಾರೆ.
ಏನು ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ರೈತರು ವ್ಯಾಪಾರ ಮಾಡ್ತಾ ಇದ್ರು, ಅದನ್ನ ತೆರವುಗೊಳಿಸಿ ಅಂತ ಏನೋ ಒಂದು ಊಹಾಪೋಹ ಇತ್ತು, ಅದು ಏನು ಇಲ್ಲ ಅಂತ ಬಂದು ಇವಾಗ ಮುನ್ಸಿಪಲ್ ಕಮಿಷನರ್ ಮಾತಾಡಿದ್ದೀನಿ. ಮತ್ತೆ ಈ ರೈತ ಏನು ಹೂ ವ್ಯಾಪಾರಸ್ಥರು ಇವಾಗ ಯಾರ್ಯಾರು ಇದಾರೆ ಅವ್ರಿಗೆಲ್ಲ ಮಾತಾಡಿದ್ದೀನಿ. ಏನೂ ಇಲ್ಲ, ಅವ್ರು ಹೇಳ್ತಾ ಇರೋದು ಸ್ವಲ್ಪ ಫುಟ್ಪಾತ್ ಅಲ್ಲಿ ಏನಿದೆ ಅದನ್ನು ಮತ್ತೆ ಇನ್ನು ಸ್ವಲ್ಪ ಬಂದು ಇದು ಇಟ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಮತ್ತೆ ರೋಡ್ಗಳು ಜಾಸ್ತಿ ವ್ಯವಸ್ಥೆಗಳು ಕರೆಕ್ಟಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಪ್ರೈವೇಟ್ ಬಸ್ಸಸ್ ಏನು ಬಂದಾಗ ಅದು ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂದಾಗ ಅದು ಒಂದು ಚಿಕ್ಕ ವಿಚಾರ ಇತ್ತು ಅಷ್ಟೇ. ಅದನ್ನು ಮಾತಾಡಿ ಅದನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀನಿ. ಮತ್ತು ಏನು ಇಲ್ಲಿ ಒಂದು ಪಾರ್ಕಿಂಗ್ ಮಾಡಬೇಕು ಅಂತ ನಮ್ಮ ಮುನ್ಸಿಪಲ್ ಕಮಿಷನರ್ ಹೇಳಿದ್ರು, ಮುನ್ಸಿಪಲ್ ಕಮಿಷನರ್ ಅವ್ರು ಹೇಳಿದ್ರು, ಅದನ್ನು ಅವರು ವ್ಯವಸ್ಥೆ ಮಾಡಿಕೊಡ್ತೀನಿ. ಈ ರೈತ ವ್ಯಾಪಾರಸ್ಥರಿಗೆ ನಾನು ಏನು ಹೇಳ್ತೀನೋ, ಯಾವ್ಯಾವ ಗಾಡಿಗಳಲ್ಲಿ ವ್ಯಾಪಾರ ಮಾಡೋಕ್ಕೆ ಬರುತ್ತೋ, ಅಂದರೆ ಟೆಂಪೋ ಏಸೋ ಇಲ್ಲಾಂದ್ರೆ ಚಿಕ್ಕದು ಟಾಟಾ ಏಸು ಮತ್ತು ಹೂಗಳು ತಗೊಬರುತ್ತೋ ಅವನ್ನೆಲ್ಲ ಎತ್ಕೊಬಂದು ಪಾರ್ಕಿಂಗಲ್ಲಿ ಹಾಕಿ ನೀವು ನಿಮ್ಮ ವ್ಯಾಪಾರ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಏನು ಆಕ್ಷನ್ ಮಾಡ್ತಾರೆ ಆವಾಗವರೆಗೂ ಬರೀ ಜನ ಮಾತ್ರ ಇರಲಿ, ಅಲ್ಲಿ ವೆಹಿಕಲ್ಸ್ ಪಾರ್ಕಿಂಗ್ ಮಾಡಬೇಡಿ ಅಂತ ಒಂದು ಸಲಹೆ ಏನು ಕಮಿಷನರು ಮತ್ತು ಇದು ರೈತರು ಮತ್ತು ವ್ಯಾಪಾರಸ್ಥರು ಹೇಳಿದಾರೋ ಅಷ್ಟು ಒಂದು ಸಲಹೆ ಕೊಟ್ಟು ಈ ಪ್ರಾಬ್ಲಮ್ ಸದ್ಯಕ್ಕೆ ಸಾಲ್ವ್ ಮಾಡ್ದಂಗೆ ಮಾಡಿದ್ದೀನಿ. ಸೊ ದಯವಿಟ್ಟು ಸಹಕಾರ ಮಾಡಬೇಕಾಗುತ್ತೆ ವ್ಯಾಪಾರಸ್ಥರು, ರೈತರು ಮತ್ತು ಪೊಲೀಸ್ ಅವರೆಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.